kalaburgi ನಗರದ ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಕಾರ್ಯಕ್ರಮ ಜರುಗಿತು. kalaburgi ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಹಾಗೂ ಜಿಲ್ಲಾ ಪಂಚಾಯತ್ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ kalaburgi ನಗರದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಆಚರಣೆ ಕಾರ್ಯಕ್ರಮ ಜರುಗಿತು.
ಇರ್ಬೇಕಾದ್ರೆ ನಮ್ಗೆ ಹೆಂಗ ಅನಿಸ್ತಿತ್ತು ಅಂತಂದ್ರ, ನಾವೇನು ಸಾಮ್ರಾಜ್ಯದಲ್ಲಿ ಕೂತ್ಕೊಂಡು ಅವರು ಒಂದು ಏನು ಚೆನ್ನಮ್ಮನವರು ಯಾವ ರೀತಿ ಆಳ್ವಿಕೆಯನ್ನು ನಡೆಸಿದ್ರು, ಅವರ ಒಂದು ರಾಜಮನೆತನ ಯಾವ ರೀತಿ ಇತ್ತು ಅಂತ ಒಂದು ಕಣ್ಣಿನ ಎದುರಿಗೆ ಭಾಸ ಬರುವಂತ ಇವತ್ತಿನ ದಿವಸ ಅವ್ರು ಮಾತನಾಡಿದ್ರು. ನಿಜಕ್ಕೂ ಕೂಡ ಆ, ನಾವು ಏನು ಉಪನ್ಯಾಸಕರ ಆಯ್ಕೆಯನ್ನು ಮಾಡ್ಬೇಕಾದ್ರೆ ಬಹಳಷ್ಟು ನಮ್ಮ ಸಮಿತಿಯಲ್ಲಿ ಹೆಸರುಗಳನ್ನು ಬಂದಾಗ ಆ, ಅಲ್ಲಿ ಕೊನೆಯದಾಗಿ ನಮ್ಮ ಸಮಾಜ ಮುಖಂಡರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ನಮ್ಮ ನೀಲಾಂಬಿಕಾ ಶೇರಿಕರ್ ಮೇಡಮ್ ಅವರು ಉಪನ್ಯಾಸವನ್ನು ಮಾಡಬೇಕು. ಯಾಕಂತಂದ್ರೆ ನಾವ್ಯಾರು ಕೂಡ ಚೆನ್ನಮ್ಮನ ಚೆನ್ನಮ್ಮನನ್ನು ನೋಡಿಲ್ಲ, ಆದ್ರೆ ನಮ್ಮ ಕಲ್ಯಾಣ ಕರ್ನಾಟಕದ ಕಿತ್ತೂರು ರಾಣಿ ಚೆನ್ನಮ್ಮನ ಸ್ವರೂಪ ಯಾರಾದ್ರೂ ಇದ್ರೆ ಅದು ನಮ್ಮ ನೀಲಾಂಬಿಕಾ ಶೇರಿಕರ್ ಮೇಡಮ್ ಅವರು ಅಂತೇಳಿ ನಾನು ಬಹಳ ಹೆಮ್ಮೆಯಿಂದ ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಮತ್ತು ಜೊತೆಗೆ ಏನು ಅಂತಂದ್ರೆ, ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಈಗಾಗಲೇ ಬಹಳಷ್ಟು ಜನಪ್ರತಿನಿಧಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಮಾತನಾಡಿದ್ದಾರೆ. ಏನು ಸಮಾಜ ಒಂದಾಗಬೇಕು, ಸಮಾಜ ಒಂದಾದಾಗ ಮಾತ್ರ ಜನರು ಸೇರ್ಲಿಕ್ಕೆ ಸಾಧ್ಯ ಮತ್ತು ಆ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ತದಂತ ಇವತ್ತು ನನಗೂ ಕೂಡ ಈ ವೇದಿಕೆಯ ಮೂಲಕ ನಾನು ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದ್ರೆ ನನಗೂ ಕೂಡ ಬಹಳ ಖೇದ ಅಂತ ಅನ್ಸ್ಲಿಕ್ಕತ್ತದ, ಬಹಳ ಬೇಜಾರು ಅನ್ಸ್ಲಿಕ್ಕತ್ತದ. ಯಾಕಂತಂದ್ರೆ ಅಗ್ರಗಣ್ಯ ಪಂಕ್ತಿಯಲ್ಲಿರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮನವರ ಜಯಂತಿಗೆ ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತಿನ ದಿವಸ ಅವರಿವರನ್ನದೇ ಸಮಾಜ ಅಂತ ಕೂಡ ನಾನು ತಗೊಳ್ಳೋದಿಲ್ಲ, ನಮ್ಮ ಏನು ಕರ್ನಾಟಕದ ಕನ್ನಡಿಗರು, ನಮ್ಮ kalaburgi ಜನರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿತ್ತು. ಆದ್ರೆ ನಮ್ಮಲ್ಲಿರುವಂತ ಒಂದು ಒಡೆದಾಳುವ ನೀತಿ ಆಗಿರ್ಬೋದು ಅಥವಾ ಒಂದು ಒಗ್ಗಟ್ಟಿನ ಕೊರತೆ ಆಗಿರ್ಬೋದು, ಇವೆಲ್ಲದರ ಮಧ್ಯದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಇವತ್ತು ಬಹಳ ಬೇಜಾರಿನಿಂದ ಹೇಳ್ತಾ ಇದ್ದೀನಿ, ಒಂದು ಮೂಲೆ ಗುಂಪಿನಲ್ಲಿ ಸೇರುವಂತ ಒಂದು ಪಂಕ್ತಿಯಲ್ಲಿ ನಾವು ಅವರನ್ನು ಕೂಡಿಸ್ತಾ ಇದ್ದೀವಿ. ಯಾಕಂತಂದ್ರೆ ಅವಾಗಿನ ಒಂದು ಸಾಮ್ರಾಜ್ಯದಲ್ಲಿ ಕಿತ್ತೂರು ರಾಣಿ, ಈಗ ನಮಗ್ ಬಹಳಷ್ಟು ಸೌಲಭ್ಯಗಳದಾವ, ನಾವೇನೋ ಕೆಲಸಗಳನ್ನು ಮಾಡ್ತಾ ಇದ್ವಿ. ಆದ್ರೆ ಅವತ್ತಿನ ಒಂದು ಸಂದರ್ಭದಲ್ಲಿ ಆ ಒಂದು ಸಂದರ್ಭ ಸಾಮ್ರಾಜ್ಯದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಯಾವುದೇ ಒಂದು ಆ ವ್ಯವಸ್ಥಿತವಾದಂತ ಒಂದು ವ್ಯವಸ್ಥೆ ಇರ್ಲಿಲ್ಲ, ಜೊತೆಗೆ ಒಂದು ಯಾವುದೇ ಒಂದು ಅವರಿಗೆ ಏನಂತಾರೆ ಧೈರ್ಯ ಕೊಡುವಂತ ಒಂದು ಇದು ಇರ್ಲಿಲ್ಲ. ಆದ್ರೂ ಕೂಡ ಅವಳು ಬ್ರಿಟಿಷರ ವಿರುದ್ಧ ಹೋರಾಡಿ, ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ಹೋರಾಡಿ ಇವತ್ತಿನ ದಿವಸ ಏನು ಜಯ ಗಳಿಸುವ ಮೂಲಕ.
ಇದಕ್ಕೂ ಮೊದಲು ತಿಮ್ಮಾಪುರ ವೃತ್ತದಿಂದ ರಂಗಮಂದಿರದೊಳಗೆ ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಭಾವಚಿತ್ರದ ಭವ್ಯ ಮೆರವಣಿಗೆ ಜರುಗಿತು. ಈ ಸಂದರ್ಭದಲ್ಲಿ ಅಧಿಕಾರಿಗಳು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. kalaburgi ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopaedic, E N T, neuro surgery, general surgery, general medicine, urology, gastro surgery, paediatric, obstetrics, gynaecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, S T B T bus stand, Dargah road, Santraswadi, Kalaburagi. Mobile number nine zero six zero double four two three four five.